Hello everyone, welcome back to my channel. ಇವತ್ತು ನಾನು ಬಂದಿದ್ದೀನಿ ಉಡುಕ್ಲಿ ಬೆಟ್ಟದ ಜಾತ್ರೆಗೆ. ಇವಾಗ ಹೋಗ್ತಾ ಇದ್ದೀವಿ ಕಾರಲ್ಲಿ. ನೋಡಿ, ಅದೇ ಉಡುಕ್ಲಿ ಬೆಟ್ಟ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ, ತೋರಿಸ್ತಾ ಇಲ್ಲ, ಅದು ಕ್ಲಿಯರ್ ಕಾಣಿಸ್ತಾ ಇಲ್ಲ. ಹ್ಞೂ ಅದೇ ಉಡುಕ್ಲಿ ಬೆಟ್ಟ ನೋಡ್ತಾ ಇದ್ದೀರಲ್ಲ ಅದು. ಹಾಂ, ನೋಡಿ, ಇದು ಎಂಟ್ರೆನ್ಸ್. ನೋಡಿ, ನಮ್ಮ ಮಮ್ಮಿ ವಿಡಿಯೋ ಮಾಡ್ತಾ ಇದ್ದಾರೆ, ನಾನು ಅವರ ಚಿಕ್ಕ ಮಗಳು ವಾಯ್ಸ್ ಕೊಡ್ತಾ ಇದ್ದೀನಿ. ನೋಡಿ, ತುಂಬ ಜನ ಇದ್ದಾರೆ. ನೋಡಿ, ತುಂಬ ಅಂದರೆ ತುಂಬ ಅಂಗಡಿಗಳಿದ್ದಾವೆ, ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಟಾಯ್ಸ್ ಅಂಗಡೀಸ್ ಇದೆ. ನೋಡಿ, ಎಷ್ಟೊಂದು ಥರದ. ನೋಡಿ, ತೇರು ತುಂಬ ತುಂಬ ಅಲಂಕ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲಿ ಫ್ಲವರ್ಸ್ ನೋಡಿ, ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಕಾಟನ್ ಟಾಯ್ಸ್ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನೋಡಿ, ಜಿ ತುಂಬ different types of flowers, sunflowers, hibiscus, rose and ಎಷ್ಟೊಂದು ಥರದ ಅಲಮಂಡಾಸ್, ಎಷ್ಟೊಂದು ಥರದ ಫ್ಲವರ್ಸ್ ಇದೆ. ತುಂಬ ತುಂಬ ಇಷ್ಟ ಆಯ್ತು ನನಗಂತೂ. ನೋಡಿ, ಬ್ಯಾಗ್ಸ್ ಇದೆ. ನೋಡಿ, ಪಿಂಗಾಣಿ ಸಖತ್ತಾಗಿದೆ. ಇಲ್ಲಿ ಜರಡೆ, ಅದು ಹಿಟ್ಟಿನ ಕೋಲು, ಇಲ್ಲಿ ಜ್ಯುವೆಲರೀಸ್ ಲೈಕ್ ವಾಲೆ ಆ ಥರ ಏನೇನೋ ಇದೆ ಜ್ಯುವೆಲರೀಸ್. ನೋಡಿ, ಇದು ಬಟ್ಟೆ ಅಂಗಡಿ ತುಂಬ ಚೆನ್ನಾಗಿದೆ. ನೋಡಿ, ಬಟ್ಟೆಗಳು ನೋಡಿ, ಎಷ್ಟೊಂದು ಥರದ ಅಂಗಡಿ. ಇಲ್ಲಿ ನೋಡಿ ಬಟ್ಟೆ, ಇದು ತೆಂಗಿನಕಾಯಿ ಸುಲಿಯೋದಿದು. ನೋಡಿ, ಎತ್ತುಗಳು ತುಂಬ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಜಾತ್ರೆಗೋಸ್ಕರ. ನೋಡಿ, ತುಂಬ ಚೆನ್ನಾಗಿದೆ ಎತ್ತುಗಳು ಅಂತೂ ಸೂಪರ್ ಹೈ ಕ್ಲಾಸಾಗಿ ರೆಡಿ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಎರಡು ಕಡೆಯೂ ತುಂಬ ಹೋರಿಗಳು ಇಷ್ಟ ಆಯಿತು. ನೋಡಿ, ವೈಟ್ ಒಂದು ಸಖತ್ತಾಗಿದೆ. ನನಗೆ ತುಂಬ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಯಾರಿಗೆ ಇಷ್ಟ ಆಯಿತು ಅವ್ರು ಕಮೆಂಟ್ ಮಾಡಿ. ಹಾಂ, ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಬಳೆಗಳು ನೋಡಿ, ತುಂಬ ರಾಶಿ ರಾಶಿ ಇದೆ, ಸಖತ್ತಾಗಿದೆ. ಬಳೆಗಳಂತೂ ಸಖತ್ತಾಗಿದೆ. ನೋಡಿ, ಎಷ್ಟೊಂದು ಥರದ ವಸ್ತುಗಳಿವೆ. ನೋಡಿ, ಇಲ್ಲಿ ಜ ರಂಗೋಲಿ ಬಿಡ್ತಾರಲ್ಲ ಅದು ಇದು. ಇಲ್ಲಿ ಜರಡೆ, ಇಲ್ಲಿ ಮರದ ಕೋಲುಗಳು. ಇಲ್ಲಿ ನೋಡಿ, ರಂಗೋಲಿ ಬಿಡ್ತಾರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ರಂಗೋಲಿ ಬಿಡೋಕ್ಕೆ. ಹಾಂ, ಇಲ್ಲಿ ನೋಡಿ, ಕಬ್ಬಿಣದ ಅದು ಕಬ್ಬಿಣದಿಂದ ಮಾಡಿರ್ತಾರಲ್ಲ ಎಷ್ಟೊಂದು ಐಟಮ್ಸ್ ಅದು. ನೋಡಿ, ತೇರಂತೂ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ನನಗೆ ಹೈ ಕ್ಲಾಸ್, ಏನಪ್ಪ ಇಷ್ಟೊಂದು ಸಖತ್ತಾಗಿ ಮಾಡಿದ್ದಾರೆ ತೇರು ರೆಡಿ ಅಂತ ಅಂದ್ಕೊಂಬಿಟ್ಟೆ. ಅಷ್ಟು ಸಖತ್ತಾಗಿತ್ತು. ಯಾರೇ ತೇರು ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್, ತೇರು ರೆಡಿ ಮಾಡಿರೋದು. ಯಾರ್ಯಾರಿಗೆ ತೇರು ಅಲಂಕಾರ ಇಷ್ಟ ಆಯಿತು ಅವ್ರು ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಕಮೆಂಟ್ ಮಾಡಿಬಿಡಿ. ನನಗಂತೂ ಸೈಕಾಗೋಯ್ತು, ಇದು ಇಷ್ಟೊಂದು ಸಖತ್ತಾಗಿ ಅಲಂಕಾರ ಮಾಡೋರೆ ಫ್ಲ್ಯಾಗೆಲ್ಲ ಹಾಕಿ ಅಂತ. ಸಖತ್ತಾಗಿದೆ ಅಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ತುಂಬ ತುಂಬ ನಡೆದ್ವಿ, ಹೊಟ್ಟೆ ಅಂತೂ ಹಸ್ವಾಗ್ಬಿಟ್ಟಿತ್ತು. ಒಂದು ಕಿಲೋಮೀಟ್ರ್ ನಡೆದ್ವಿ, ಯಾಕಂದರೆ ಪಾ ಜಾಸ್ತಿ ಜನ ಇದ್ದರೆ ಪಾರ್ಕಿಂಗ್ ಅಲ್ಲಿ ಒಂದು ಕಿಲೋಮೀಟ್ರ್ ಹಿಂದೆ ಹಾಕಿದ್ವಿ. ನೋಡಿ, ಊಟ ತಿಂತಾ ಇದ್ದೀರ ನಮ್ಮಮ್ಮ. ತುಂಬ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು ನಮಗಂತೂ. ನೋಡಿ, ಸಖತ್ತಾಗಿ ದೇವಸ್ಥಾನದ ಎಂಟ್ರೆನ್ಸ್ ಇದು, ಅಲ್ಲಿ ಬೆಟ್ಟ ಇದೆ. ಸಾರಿ ಫ್ರೆಂಡ್ಸ್, ಅದು ತೋರ್ಸೋಕ್ಕಾಗಿಲ್ಲ ಬೆಟ್ಟ ಹತ್ರನು. Thank you for watching.